ಜಳಕ ಆಗೈತಿ. ಅವ್ನು ಹಿರ್ದ ಹಡ ಅವ್ನು ಬಡ ಸೊಳ ಮಗಗ ಬರೋದಿಲ್ಲ ನಾವು ಮದ್ವಿಗೆ ಪದ್ವಿಗೆ ಅಂತ ಅಂದ್ರು. ನಮ್ಮ ಮನ್ಯಾಗ ನೀನೆಲ್ಲ ಹಾಕೊಲ್ಲಂಗ ಹೋಗ್ಬಿಟ್ರ ಮದ್ವಿಗೆ ಹಾಕೊಂಡೇನಿಲ್ಲ. ಆಯ್ತು, ಸಡ್ಡ ಐತಿ. ಯಾವ ಯಾವ ಉಡ್ಬೇಕು, ನಾ ಯಾವಾಗ ಉಡುದು ಇದನ್ನ ದೋತ್ರನು? ಯಾರನ್ನ ಕರ್ಕೊಂಡು ಹೋಗುದು? ನಮ್ಮ ಅವ್ವನ ಕರ್ಕೊಂಡು ಹೋದ್ರೆ ನನ್ನ ಹೆಂಡತಿ ಸಿಟ್ಟು, ನನ್ನ ಹೆಂಡತಿನ ಕರ್ಕೊಂಡು ಹೋದ್ರೆ ನಮ್ಮ ಅವ್ವಾಗ ಸಿಟ್ಟು. ಯಾರನ್ನ ಕರ್ಕೊಂಡು ಹೋಗ್ಬೇಕು ಕುಂತ ಯೋಚನೆ ಮಾಡ್ತಾನೆ.
哎呦我的妈！
ಅದು ಕುರ್ಚನ ಐತಿ ಸರಿ ಬಿಡ್ತೇನೆ. ಯಾರನ್ನ ಕರ್ಕೊಂಡು ಹೋಗ್ಬೇಕೀಗ ವಿಚಾರ ಮಾಡ್ತಾನೆ.
哎呦我的妈！
ನಾಲ್ಕು ಸೊಳ ಮಗಗೆ ಹೇಳಿದ್ನಲ್ಲ, ದೊಡ್ಡ ಕುರ್ಚ ಕೊಡ್ಲಿ ಅಂತ ಹೇಳಿ. ಅವ್ನು ಹಿರ್ದ ಹಡ ಇದ್ರ ಸಣ್ಣ ಕುರ್ಚ ಕೊಟ್ಟಾನು. ಇದ್ರಾಗ ನೋಡ್ರ ಕಾಲ್ ಎತ್ತೋ ಇದು ಇದೆತ್ತೋ ಮತ್ತೆ ಹೋಗಿ ಅವ್ನ ಮದ್ವೆ ಗದ್ದಲ ಎಲ್ಲ.
哎呦我的妈！
ಸೊಂಟ ಮುರ್ಕೊಂಡು ಹೋಗೋದಾಗಿತ್ತು. ಯಪ್ಪ, ಸೊಂಟನ ಹಿಡ್ದತ್. ಹೋಗ್ಲಿ, ವಿಚಾರ ಮಾಡ್ತಾನೆ ಈಗ. ಯಾರನ್ನ ಕರ್ಕೊಂಡು ಹೋಗ್ಲಿ? ನನ್ನ ಹೆಂಡತಿ ಕರ್ಕೊಂಡು ಹೋಗ್ಲಿ ಏನ ನಮ್ಮ ಅವ್ವನ ಕರ್ಕೊಂಡು ಹೋಗ್ಲಿ? ಹಾ, ಒದರ್ತಂಗ. ಯಾಕೋ ನಮ್ಮ ಅವ್ವ ಬರ್ಲಿಲ್ಲ, ನನ್ನ ಹೆಂಡತಿನ ಒದರ್ತಾನಪ್ಪ. ಎಲ್ಲಿ? ಏಯ್! ಏಯ್!
ಮನಿ ಅನ್ನೋದು ಯಾ ನಮನಿ ಹೊಲಸಾಗೈತಿ. ತಿಂದ್ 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 ತಾಟ್ ತೊಳ್ಕೊಂಡ್ ಬರೀ ಗ್ವಾಡಿಗೆ ಒರೆಸ್ತಾವ ಮನಿ. ತಾಯಿ ಮಗನು ಎರಡೂ ಅವ. ಈಗ ಫಸ್ಟ್ ಅವ್ರ ಅವನ್ ಒದರ್ಬೇಕಿಲ್ಲ, ಒದರಿದ್ನ ಅವ್ರವ್ ಬರ್ಲಿಕ್ಕ ನನ್ ಒದ್ರಾಕತ್ತಾನ. ಯವ್ವ ಯವ್ವ ಅಂತ ಒದರಿದ್ನಕಿನ. ಈಗ ಬರ್ಲಿಲ್ಲಲ್ಲ, ನಾನ್ ಒದರ್ಬೇಕು. ಮನ್ಯಾಗ ಮಾಡೆ ಮಾಡೆ ಬಿಟ್ಟು ಎಲ್ಲ ಇವ್ರದ ಮಾಡೋದ್ ಬರೇ ನಾನ್. ಎದಕ್ ಒದ್ರಾಕತ್ತಿ? ಏನ್ ಕಡಿಮೆ ಆಗೈತಿ ನಿನಗ? ಒಮ್ಮೆ ಯವ್ವ ಅಂತಿ, ಒಮ್ಮೆ ಏ ಅಂತಿ. ನೀನ್ ಇಂತಾದನ್ನ ಕಟ್ಟಿ ನನಗ್ ಜೋರ್
ಕಡಿಮೆ ಏನೂ ಆಗಿಲ್ಲ, ಅಷ್ಟ್ ನಿನ್ನ ಒದ್ರೇನಲ್ಲ.
ನನ್ ಎದಕ್ ಒದ್ರಿದ್ಯಾ? ನನ್ ಎದಕ್ ಒದ್ರಿದ್ಯಾ? ನೀನು ಮುದುಬಾವ, ನಿನ್ಗೇನ್ ಬಂದಿತ್ತ? ಕುರ್ಚಿ, ಸಣ್ಣ ಹುಡುಗರು ಕುರ್ಚಿ ಮೇಲೆ ಕುಂತಿಯಲ್ಲ.
ಏ, ಇದು ಒರಿಜಿನಲ್ ಕುರ್ಚಿ ಐತಿ ಇದು.
ಏನ್ ಒರಿಜಿನಲ್ ಕುರ್ಚಿ ಐತಿ ನಿನ್ನ ಕಣ್ಣಾಗನ?
ಆ ಬಾಡ್ಯಾ ಸೊಳೆ ಮಗ ಹೇಳಿದ್ನಲ್ಲ, ನನಗದು ಚಲೋ ಕುರ್ಚಿ ಕೊಡಂತಂದ್ರ.
ನೋಡಿ ನಿನ್ ಕುರ್ಚಿ, ನನ್ನ ಮಗನ ಕುರ್ಚಿ ತಗೊಂಡು ಹಂದಿಪ್ಪ ಕುಂದ್ರಾಕ ನೀನು ಮುದುಬಾವ ಅದಿ.
ಏ, ಹಂದಿಗೆ ಅಂತ ಬೇಡ ನನಗ.
ಏನ್ ಮಾಡ್ತಿ ಈಗ ಅದನ್ನ ಕುರ್ಚಿ ಮುರ್ದಿಟ್ಟಿ ಹುಡುಗರ್ನ?
ಅದಕ್ಕೆ ಏನಿಲ್ಲ, ಹೊಳ್ಳಿ ರಿಪ್ಲೈ ಮಾಡ್ತೇನೆ ನಾನು.
ಏನ್ ರಿಪ್ಲೈ ಮಾಡ್ತಿ?
ರಿಪ್ಲೈ ಮಾಡಿ ಹೊಸ ತಗೊಂಡ್ಬರ್ತೇನೆ ಅದನ್ನ.
ಆಕಾರ ನೋಡ್ ನಿನ್ ಆಕಾರ ನೋಡ್, ನಿನ್ ಬಾಜು ನಿಂತ್ರ ನನಗ್ ನಾ ಹೆಂಗ್, ನೀ ಹೆಂಗದಿ ನೋಡ.
ನಾ ಹೆಂಗದೀನಿ? ಮುದುಕಾದ್ರೂ ಚಲೋ ಇಲ್ಲ.
ಏನ್ ಚಲೋ ಅದಿ?
ಚಲೋ ಅದೇನಿಲ್ಲ ನಾನೀಗ.
ಇಂತ ಅದನ್ನ ತಂದು ಕಟ್ಟಿ ಚಲೋ ಐತಿ ನನ್ನ ಮಗಳ ಕುರ್ಚಿ ಮುರಿದ ಕುರ್ಚಿ ನೋಡ.
ಆ ಬಾಡ್ಯಾ ಸೊಳೆ ಮಕ್ಕಳಿಗೆ ಹೇಳಿದ್ನೇನ. ಬ್ಯಾಡ, ಬ್ಯಾಡ, ಬ್ಯಾಡ,
ಬಿಟ್ಟಿ ಏನ್ ಕಡಿಮೆ ಆಗಿತ್ತು? ತಿನ್ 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 ಗಾಡಿ ಬರ್ಸ್ತೀರಿ, ಗಾಡಿ ಬರ್ಸ್ತೀರಿ.
ಗಾಡಿಗಲ್ಲ, ಅವ್ರಿಗೆ ಹೇಳಿದ್ ನಾನು, ಈಕಿ ಬ್ಯಾಡ, ನನಗೆ ಸಟ್ ಆಗುದಿಲ್ಲ, ಬ್ಯಾರೆ ನೋಡ್ತಾನ ಅಂತ ಹೇಳಿ.
ಎಲ್ಲಿ ಕುಂತಿದ್ದೆ ನನಗೆ ಜೋಳ ಆಗತ್ ನೀ ಯಾರಿಗ್ ಗೊತ್ತ?
ನೀ ಎಲ್ಲಿ ಕುಂತಿದ್ದಿ? ಅದ ಎಲ್ಲಾರ ಕುಂದರ್ವಲ್ಯಾಕ ಈಗ ಏನಾತ?
ನನ್ ಮಗ ಕುರ್ಚ ತಂದಿಡು ಮೊದ್ಲು.
ಏ, ನೀ ಹಿಂಗಿದಿ, ನಾ ಹಿಂಗಾಗೇನ್, ಕಡ್ಡಾಗೇನ.
ನಿನ್ನ ಮುದುಬಾವ ಆಗಿ ನೀ ನೋಡ್ಕೊ, ಮುದುಬಾವ ಆಗಿನಿ.
ನೀ ಏನಿಲ್ಲ, ಮುದುಕಿ ಆಗಿಲ್ಲ ನಾನಿಲ್ಲ, ಎಲ್ಲ ಮುಗ್ದ ಹೋಗ್ಯಾವ ನೋಡಿ, ಬೆಳಗ್ಗೆ ಬಂದಾವ.
ನನ್ನ ಬೆಳ್ಳಗ ಬಂದ್ರೆ ನಿನ್ನೂ ನೋಡ್ಕೋ.
ನಾನು ಏನಾಗ್ಯಾವ? ಎಲ್ಲ ಕರ್ರಾಗ ಇದಾವ ಬಾಯಿ.
ಮುಗ್ದ ಹೋಗೈತಿ, ನಿನ್ನ ವಯಸ್ಸ ಮುಗ್ದ ಹೋಗೈತಿ.
ಏನ್ ಮುಗ್ದೈತ ನಾನು?
ಏನ್ ಏನ್ ಕಡಿಮೆ ಆಗೈತಿ ಹೇಳದನ್ನ, ಎದಕ್ ಒದರಿದಿ ನನಗೆ? ಏನ್ ಕಡಿಮೆ ಆಗೈತಿ?
ಅದಕ್ಕೆ ಮಗನ ಮನಿಗ್ ಹೋಗಾಕ.
ನಾ ಬರುದಿಲ್ಲ ನಿನ್ ಕೂಟ.
ಯಾಕೆ ಬರ್ಲಿಲ್ಲ?
ನಿನ್ನ ಆಕಾರ ನೋಡ್ಕೊ, ಇದ ಆಕಾರದಾಗ ನಾನು ಕರ್ಕೊಂಡು ಹೋಗ್ತಿ.
ಆಗೈತೆ ಏನಿಲ್ಲ ನಿಂದ ಇನ್ನ?
ಹಾ, ಆಗೇತಿ. ಸೀರೆ ಐತಿ ರೆಡ್ ಸರ್, ಚಂದಾಗಿ ಮಾಡ್ಕೊನಿ. ಏನಾತ್ ಹೇಳೀಗ.
ಅದೇನ್ ಚಂದ ಮಾಡ್ಕೋತಿ? ಅಲ್ಲ, ನಾ ಹೆಂಗದ, ಹಿಂಗ ಹಿಂಗ ಹೋಗ್ಬಿಡುದು.
ನಿನ್ನಂಗನ ಆಗಿ ಬಂದ್ಬಿಡ ನನಗೂ.
ಮತ್ ಹಿಂಗ ಆಗಿ ಹೋಗುದು, ಮತ್ತೆ ಹೆಂಗ್ ಹೋಕಾರ ಹೋಕಾರ?
ಆತ್ ತಗೋ. ಈಗ ಏನೋ ಹುಡುಗರು ಎಲ್ಲಿ ಹೋಗ್ಯಾವ?
ಎಲ್ಲಿ ಹೋಗ್ಯಾರ ಅವ್ರ?
ಒಂದನ್ ಹಡದಿ ಎಲ್ಲಿ ನೋಡ್ತಿ ಬರೀ ಗೆಲಾಕ್ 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 ಅಂತ ಓಡ್ತತಿ.
ಹಾ.
ಇನ್ನೊಂದನ್ ಹಡದಿ ಎಲ್ಲೆಲ್ಲೆಲ್ಲ ಹೋಗಿ ಕುಂದಿರ್ತತಿ. ನಿನ್ನಂಗನ ಅದಾವು, ನಿನ್ನಂಗನ ಹುಟ್ಬಿಟ್ಟಾವು ಮಕ್ಕಳು.
ಮತ್ ನನ್ನಂಗನ ಇರ್ಬೇಕವ, ಹಿಂಗಿರ್ಬೇಕು, ಹಿಂಗಿರ್ಬಾರ್ದವ.
ಹೌದ, ಹಿಂಗಿರ್ಬಾರ್ದ. ನೀನ್ ನೋಡ್ಕೋ, ಕಚ್ಚಿ ಹಿಡ್ಕೊಂಡ್ ನೀ ಹೆಂಗದಿ?
ನಾ ಹೆಂಗ ದುನಿಯರ್ ಕಾಣ್ತಾ ಇದೀನಿ.
ಕಾಣ್ತೈತಿ. ಎಮ್ಮಿ ಕಟ್ಟ, ಎಮ್ಮಿ ಕಾಯಕರ ಹೋಗಂತೆ.
ಎಮ್ಮಿ ಎದಕ್ ಕಟ್ಲಿ?
ಕಾಯಕ ಪಾರೆ ಇಲ್ಲ, ಬಗಸಿಲ್ಲ, ಏನು ಇಲ್ಲ ಇಲ್ಲ.
ಎಮ್ಮಿ ಕಾಯಿದ್ ಬಿಟ್ಟೆ, ನೀವು ಕ್ವಾಣ ಕಾಯಕ್ ಹೋಗಿಲ್ಲ.
ಕ್ವಾನ ಕಾಯಕತ್ರ ಹಾಲ್ ಬರ್ತಾವ ನೋಡೋದು ಕ್ವಾನಕ್ಕ.
ಕ್ವಾಣಕ್ಕೂ ಬರ್ತಾವ ಹಾಲ.
ಹೌದ್, ಬರಾಕತ್ತಾವ ಹಾಲು.
ಆ?
ತಿನ್ನೋದೇನ್ ಹೊಟ್ಟಿಗೆ? ಅವನ ಹಾಲ್ ಮಾರ್ಯಾರ ತಿನ್ನಂತಿ.
ಎಮ್ಮಿ ಬೇಡ, ಎಮ್ಮಿದು ಇದೈತಿ, ಕ್ವಾಣದ ಬೆಲೆ ಬಹಳ ಐತಿ. ಒಮ್ಮೆ ಹಿಂಗ್ ಹೋಗಿ ಹಿಂಗ್ ಬಂತಂದ್ರ 1000 ರೂಪಾಯಿ ತರ್ತೈತೆ.
ಏನ್ ತರ್ತೈತಿ 1000 ರೂಪಾಯಿ? ಎದಕ್ ತರ್ತೈತಿ? ನಿನ್ನ ಅದೇ ನಿನ್ನಂಗ ತರ್ತೈತಿ ಅಂತ ಹೇಳಿ.
ಕ್ವಾಣ ಸಾಕೇನ್, ಹಿಂಗೈತದ ಕ್ವಾಣ ನಮ್ದು.
ಆತ್ ತಗೋ ಶಾಣೆ ಆಗಿ.
ಯಪ್ಪೋ, ನನಗೆಲ್ಲ ಬಂದೈತಿ. ಇಲ್ಲ ಕುಂದಿರ್ತಾನ ತಡಿ. ಆಹಾ.
ಏನ ರೆಡಿ ಆದಿನ?
ಆದ್ನಿ ರೆಡಿ.
ಮತ್ ಬಾ ಹಂಗಾರ ಲಗುನ.
ಏ, ಹೆಂಗ್ ಬರ್ಲಿ? ಈಗ ತಗೊಂಬಂದ್ ಇಟ್ಟಿ ಇಲ್ಲ ಅಂದ್ರ ಎದ್ದ್ ಬರಾಕ್ ಹೋದ್ರೆ ಮ್ಯಾಲ ಎದ್ದು ಹೋಕೇತಿ ಎಲ್ಲಾ ಕುಡಿ.
ಇಲ್ಲ, ಹಿಂಗ್ ಮಾಡಿ ಬಾ ಹಿಂಗ. ಇಷ್ಟ.
ಬಂದ್ ತಡಿ. ರೆಡಿ ಆದಿ ರೆಡಿ ಆದಿ ಅಂತಿ, ದೊಡ್ಡ ಬಿಲ್ಡಿಂಗ್ ಮನ್ಯಾಗ ಇಟ್ಟಿಯೇನ? ಬಗ್ಗೆ ಹೋಗುದು ಬಗ್ಗೆ ಬರುದು ಇದ್ರಾಗಿಂದ. ದೊಡ್ಡ ನಮ್ಮಪ್ಪ ನಮ್ಮವ್ವ ದೊಡ್ಡ ಮನಿ ಐತಿ, ದೊಡ್ಡ ಆಶೀಸ್ ಮನಿ ಐತಿ ಅಂತ ಹೇಳಿ ಕೊಟ್ಟು ಹೋಗ್ಬಿಟ್ರೆ ನನ್ನ ನಿನ್ನ ಜೋಡ್ ಮಾಡಿ ಇಟ್ಟ. ಬಗ್ಗೆ ಹೋಗುದು ಬಗ್ಗೆ ಬರುದು, ಎಷ್ಟಂತ ಬಗ್ಗೆ ಹೋಗ್ಲಿ, ಎಷ್ಟಂತ ಬಗ್ಗೆ ಬರ್ಲಿ ನಾ ದಿನಾನು.
ಬಿಲ್ಡಿಂಗ್ ಮನಿ ಅಂತೀನಿ ನೀನು, ಎಷ್ಟ್ ದಿನ ತಾಳ್ಕಿ ಬರ್ತಾವ ಬಿಲ್ಡಿಂಗ್ ಮನಿ?
ಏನ್ ಎಷ್ಟ್ ದಿನ ತಾಳ್ಕಿ ಬರ್ತಾವ? ಎಷ್ಟ್ ದಿನ ಯಾಕೆ ಬರುವಲ್ಲು ಅಕ್ಕ?
ಇನ್ನ ಇದ ಮನಿ ಫಿಕ್ಸ್ ಇದೆ, ಇದು 100 ದಿನ ಬರ್ತೈತಿ ಇದು, 100, 100.
100. ಕನ್ನಡ ಮಾತಾಡಕ್ ಕಲ್ಕೊ ನೆಟ್ಟಗ ಮೊದ್ಲು.
100 ಅಂದ್ರ ಒಂದು 100.
ಮುದುಬಾವ, ಕನ್ನಡ ಮಾತಾಡಕ್ ಕಲ್ಕೊ.
ಏನ್ ವಯಸ್ಸಾಗಿಲ್ಲ ಅದಿಂದ?
ನಂದೇನ್ ವಯಸ್ಸಾಗೈತಿ?
ಯಾರ ಮನೆಗೆ ತಲೆಯಾಗಿನೂ ಕೂದಲು ಬೆಳಗಾಗಿ ಹೋಗ್ಯಾವ ನೀನು.
ಬೆಳ್ಳಗಾದ್ರ ಆಗೋಲ್ಲು ಹೋಗ್ ತಗೋ. ಏನು ಎದಕ್ ಕೆಲ್ಸ ಕರ್ದಿ ಹೇಳಷ್ಟ.
ಹಾಂ, ಇದಕ್ಕೆ ಹೋಗೋಣ ಮದುವೆಗೆ.
ನೀ ಹಿಂಗ ಬರವನ?
ಹಾಂ, ನಾ ಹಿಂಗೆ ಬರ್ತೇನೆ. ಶ್ರೇಯಾ ಎಲ್ಲಿ ಅದನ? ಶ್ರೇಯಾ, ನಾ ಎಲ್ಲಿ ಹೋಗಿದ್ವ?
ಏ ಏನಪ್ಪ? ಹೇಳಕ್ ಕುಂದ್ರಕ್ ಹೋಗಿದ್ನ್ಯಾ, ಆರಾಮ್ ಕುಂತ ಬನ್ನಿ.
ಛೇ ಛೇ, ಏಂತ ಯಾವತ್ ನೋಡ್ರಿ ಬರೀ ಹೇಲಾಕ ಹೇಲಾಕ ಹೇಲಾಕ.
ಹಾಂ,
ಎಲ್ಲಿ ಹೋಗಿದ್ದೆ? ಹೇಲಾಕ ಹೋಗಿದ್ನಿ. ಒಂದ್ ವಾರೆ ಮಾಡೋದಲ್ಲ, ಒಂದ್ ಬಳಸಿ ಮಾಡೋದಲ್ಲ.
ಮತ್ತೇನು ಎಲ್ಲಿ ನೀನು ಅಲ್ಲೇ ಇಟ್ಟು ಒಳಗಡೆ ಇಟ್ಕೊಳಕ್ಕೆ ಕುಂದ್ರಾಕ ಬರ್ತೈತೆ ಅದನ್ನ.
ಏ, ಎಷ್ಟ್ ಸತ ಹೇಳ್ತೀನಿ ದಿನಕ್ಕ?
ನಾಲ್ಕು ಸಲ ಹೇಳ್ತಾನೆ ನಾವು.
ನಾಲ್ಕು ಸಲ ಆತ ನಾನು.
ನಾಲ್ಕ್ ಸತ ಹೇಳ್ತಿ?
ಹಾ.
ಐದ್ ಸತ ಹೇಳದ್ ಬೇಡ. ನಿನ್ನ ಊಟನ ಹಾಕುದಿಲ್ಲ ನಾ ಇನ್ ಮೈಂದ.
ಐದ್ ಸತ ಇರೋದೇ ಇಲ್ಲ. ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆಕ, ರಾತ್ರಿ ಅಷ್ಟೇ.
ರಾತ್ರಿ ಅಷ್ಟ.
ಬರ್ತೈತಲ್ಲ
ಮತ್ತ ಮದ್ವಿ ಕರ್ಕೊಂಡ್ ಹೋರ್ ಬರೀ ಹೇಳ್ಕೊಂತನ ಹೋಗುದ್ ಮಾಡಿ ನೋಡ ರೋಡ್ ಗುಟ ಹೆಂಗ್ ಮಾಡವ.
ಬರ್ತನ್.
ಮದುವೆಗೆ ಬರ್ತಾನ ಇನ್ನೊಂದು ಹೋದ್ರ.
ಇನ್ನೊಂದಲ್ಲ, ಇನ್ನ ಎರಡ್ ಅದಾವ. ಇನ್ನ ಒಂದ್ ಹುಡುಗಿನ ಮರ್ತೇನ?
ಹಾಂ, ಇನ್ನೂ ಎರಡು ಅದಾವ. ನನಗೂ ಅವಾಗ ಅರಿವು ಬರಲಾಕತ್ತವ.
ನೋಡಿದ್ದ ಗಾಡಿ ಜಜ್ಜಿ ಜಜ್ಜಿ ಎಲ್ಲಾ ತಳಗ್ ಹಾಕಿ ಇಲ್ಲಿ ಒಂದ್ ಬಂದ್ ನಿಂತತಿ ಈಗ. ಯಪ್ಪ, ಮದ್ವಿ ಕರ್ಕೊಂಡ್ ಹೋಗ್ಕಾನಂತ ಹೋಗುನು.
ಹಾಂ
ಕಲ್ ತಗೊಂಡ್ ಎಲ್ಲಾ ಯಾರ್ಯಾರ ಮನಿ ಕಲ್ಲಿಟ್ಟಾರು ಯಾರ್ಯಾರಿಲ್ಲ ಎಲ್ಲಾ ತೋತ್ಕೊಂಡ್ ಜಮಾ ಮಾಡಿ ನಿಂದಿರ್ತಾನ.
ಹಾಂ, ಆಡಾಕತ್ತಾನ ಅವ. ಅವಂದು ದ್ಯಾಸ ಬೇರೆ ಐತೆ. ಅವ ಮದ್ವೆ ಗಿದ್ವಿಗೆ ಬರವಲ್ಲ ಅವ.
ಬರೀ ಕಲ್ ತಗೊಂಡ್ ಆಡುದ.
ಆಡುದ ನಾವು.
ಏ ನೀ ಬಾ.
ಅಯ್ಯೋ.
ಅದನ್ ನೋಡ, ಸಣ್ಣ ಹುಡುಗರು ತಂದಿದ್ದನ್ನ ಆಣಿ ತಗೊಂಡ್ ಆಟ ಆಡಕ್ ಹಾಕಿ ನಿಂತ. ಬಾ ಬಾ ಇಲ್ಲಿ. ಮದ್ವಿಗ್ ಹೋಗುನ್ವಾ, ರೆಡಿ ಆಗಿ ರೆಡಿ ಇಲ್ಲ? ಮದ್ವಿ ಹೋಗಾಕ್ ಬರ್ತೈತಿ, ರೆಡಿ ಆಗಿ ಬಡ ಬಡ.
ಹಾಂ, ಏನು ರೆಡಿ ಆಗುದೇನು ಬೇಡ, ಹಿಂಗೆ ಹೋಗಿ ಬಿಡ್ರಿ.
ಹಿಂಗ ಹೋಗ್ಬಿಡುನು, ಹಿಂಗ ಹೋಗ್ಬಿಡುನು.
ಹಾಂ, ಹಿಂಗೆ ಹೋಗುಣ.
ತೊಗೊಂಬ ಇಲ್ಲಿ. ಲೈಟ್ ಹಿಡ್ಕೊಂಡಾಳ ನೋಡಿ, ಅದ್ರದ ಬೂಟಿನ ಲೈಟ್ ಹಿಡ್ಕೊಂಡಿನ. ಮದ್ವಿಗ್ ಹೋಗುನು ಚಂದ ಬಡ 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 ಜಗ್ಗಷ್ಟು ಊಟ ಮಾಡಿ ಬಂದ್ಬಿಡೋನ್ ಬಿರಿಯಾನಿ. ನಿಮ್ಮಪ್ಪ ಎರಡ್ ಹೊತ್ತಿಂದ ಊಟ ಹಾಕುದಿಲ್ಲಲ್ಲ, ಒಂದ್ ಊಟ ಹೊತ್ತಿನಲ್ಲೇ ಜಾಸ್ತಿ ಊಟ ಮಾಡಿ ಬಂದ್ಬಿಡೋನ್. ಹೆಂಗ್ ಮಾಡೋಣ್ರಿ?
ಹಾ.
ಊಟ ಮಾಡೋಣ.
ಹ್ಮ್.
ಹಾಂ, ಹೋಗುಣ ನೋಡಿ.
ತಡಿ, ಒಂದಿಟ ಒಳಗ್ ಹೋಗಿ ಬರ್ತಾನೆ.
ಹಾಂ, ಒಳಗೆ ಹೋಗಿ ಬಾ. ಬರ್ರಿ ನೀವು, ಆಕೆ ಬರ್ತಾಳೆ.
ಇನ್ನ ದೂರ ಐತೆನ?
ಇನ್ನೂ ದೂರ ಇಲ್ಲ.
ಯಪ್ಪ ಯಪ್ಪ, ನನಗೆಲ್ಲ ಬಂದೈತಿ.
ಹಾಂ ಹಾಂ, ಹೇಳಕ್ಕೆ ಬಂದೈತಿಯಾ ನಿನಗೆ?
ಅಯ್ಯೋ, ಛೀ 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 ಛೀ, ಹೇಲಾಕ್ ಬಂದೈತಂತ.
ಈಗ ತಾನೇ ಯಾರ ಹೇತ್ ಬಂದಿದ್ದೆ ಅಲ್ಲಿ,
ಆತಪ್ಪ ಮತ್ತ.
ಮತ್ತೆ ಬಂತ್ಯಾ? ಹೋಗಿ ಬರೋಣ.
ಹೋಗ್ ಕುಂತ್ ಬರೋಗ ಅಲ್ಲಿ ಬಸ್ ಸ್ಟ್ಯಾಂಡ್ ಇನ್ನ ದೂರ ಐತಂತ. ಆತ ನಿಂದ?
ಆ ತಡಿ, ಬಂದ್ಯಾ.
ಬಾ. ಹೇತ್ ಬಂದಿ?
ಹಾ.
ಆತ.
ಆತ.
ನೀ ಹೊಕ್ಕಿ, ನೀ ಹೊಕ್ಕಿ ನಿಶಿ ಮಾಡಾಕ? ನೀನ ಹೋಗಿ ಬಂದ್ ಬಿಡೋಗ್, ದೋತ್ರ ಕಡೆಕ್ ಮಾಡಿ ಹೇತ್ ಬಂದ್ ಬಿಡೋಗ್.
ಯಾಕೆ ನೀನೇ ಹೋಗಿ ಬರ್ಬೇಕಲ್ಲ?
ನಾನ್ ಹೋಗಿ ಬಂದೇನಿ, ನಿನ್ ಮಕ್ಕಳ 30 30 ಸತ ಹೋಗುದಿಲ್ಲ ನಾ ಹೇಲಾಕ.
ನಮಗೆ ಬಂತಂದ್ರೆ ನಾವು ಬಂದಾಗತ್ತೇನೆ.
ಹೋಗಿ ಬರೋಗ ದೋತ್ರ ಕಡೆಕ್ ಮಾಡಿ ಬರ್ನ ಇಟ್ಟು ಬರಂತಿ.
ಹಾಂ, ಏ ಹೋಗಿ ಬರ್ತಾರೆ.
ಆದ್ರ ಮುದುಕ ಏನ ಅನ್ನಿ, ಬಿರಿಯಾನಿ ಮಸ್ತಾಗಿತ್ತು ನೋಡ್.
ಮಸ್ತ್ ಮಾಡಿದ್ರಲ್ಲ.
ಮಸ್ತ್ ಮಾಡಿತ್ತ.
ನೀ ಯಾಕೆ ಬಳ್ಳಿ ಯಾಕೆ ನಕಾಕತ್ತಿದ್ದಿ?
ಬಿರಿಯಾನಿ ಮಸ್ತ್ ಆಗಿತ್ತಪ್ಪ.
ಹಾಂ,
ಅದಕ್ಕೆ ನನ್ನ ಕೈ ಇನ್ನೂ ಸುಗಂಧ ನಾರತೈತಿ ಬಿರಿಯಾನಿದ.
ಸುಗಂಧ ನಾರಾತನ ಕಟ್ಕೊಂಡ್ ಬರ್ತೈತಿ ಅಲ್ಲ.
ನಿಂದು ನಾರಾತೈತಿ. ಹೊಟ್ಟೆ ತುಂಬ ಉಂಡ್ರಿ, ಹಂಗ ರಾತ್ರಿ ಮಕ್ಕೊಂಬಿಡಂತ್ರಿ ಇನ್ನ. ಆದ್ರೂ ಏನ ಬಿಡ, ಚಿಕನ್ ಹೋಳ್ ನಾಕ್ ನಾಕ್ ಹೋಳ್.
ನಮಗೂ ಹಿಂಗ್ ಮಾಡ್ಕೊಡುವ.
ಮದ್ವಿ ಕಂಪಲ್ಲೆ ಇದು ಪಲ್ಯ ತಿನ್ನುದು ಚಲೋ, ಚಿಕನ್ ತಿನ್ನುದನು ಚಲೋ, ಮದ್ವಿ ಊಟಾನ ಬೆಸ್ಟ್ ನೋಡ್.
ನಿನಗೆ ನಾಲ್ಕು ಹೋಳ ಹಾಕಿದ್ರ ನನಗೆ ಬಾಡ್ಯಾ ಸುಳ ಮಕ್ಕಳು, ನಾನು ಲೇಟಾಗಿ ಹೋಗಿದ್ನಲ್ಲ, ಒಂದೇ ಪೀಸ್ ಸಿಕ್ಕತ್ತೆ.
ನನ್ ಮಕ್ಕಳು ಎಲ್ಲ ಒಂದೊಂದ ಒಂದೊಂದ ಹಾಕಿದ್ದು ತಿಂದ್ ಬಿಟ್ರ ಅವ್ರ.
ಮತ್ತು ನಿನಗೆ ನಾಲ್ಕು ಹಾಕಿದ್ದು ಮತ್ತೊಂದು ಕೊಡ್ಬೇಕಲ್ಲ.
ನಾವ್ ಮತ್ತ ಹಾಕಿಸ್ಕೊಂಡ್ವಿ ಅಪ್ಪ, ನಾವ್ ಮತ್ತ ಹಾಕಿಸ್ಕೊಂಡ್ವಿ.
ಹ್ಞೂ, ಮತ್ತು ಮಸ್ತ್ ಇತ್ತಲ್ಲ.
ಆದ್ರೂ ಮಸ್ತ್ ಇತ್ತು ಬಿಡು ಊಟ, ಮಸ್ತ್ ಇತ್ತು. ಇವನು ಉಂಡ. ಏ ನೀನು ಉಂಡಿಲ್ಲ ಅಜಾನ್? ನೀನು ಉಂಡಿ?
ಮೂರು ಅಂತೈತಿಲ್ಲ, ಮೊದಲೇ ಉಂಡಿರ್ತಾನ ತಗೋ ಅವ.
ಅವನು ಉಂಡ, ಇಕ್ಕಿ ಉಂಡ್ಲು, ಇವನು ಉಂಡ.
ಹ್ಞೂ, ನಡ್ರಿ ಮನೆ ಮನೆ ನಡ್ರಿ ನೀವೇನ, ನಾ ಬರ್ತೇನ.
ಆತೋ ಮನಿ ಕರ್ಕೊಂಡ್ ಹೋಗ್ಯಾನ ಹುಡುಗರ್ನ. ಪಪ್ಪ ಎಲ್ಲಿ ಹೋಗ್ಯಾನ? ಇನ್ನ ಬರವಲ್ ನೋಡ್.
ಬಂದ ಎಷ್ಟೊತ್ತಾತವ ಹೇಳಾಕ್ ಹೋಗ್ಯಾನ ಮತ್ತೆ.
ಎಲ್ಲಿ ಹೋಗ್ಯಾನ? ಚೀ ಚೀ, ಅವು ಹೇಳಾಕ್ ಹೋಗ್ಯಾನ. ಆತ್ ಬಿಡಿ, ಮಕ್ಕೋಲಂಗ ಆತ್. ವಾಸನಿ ಕುಡಿದು ಮಲಗ್ತಾಳ ಇಲ್ಲಿ ಕಾಲ್ ತನಕ.
ಭಾಳ ಊಟ ದೋಲ್ ಭಾಳ ಆಗೈತಿ, ಹೊಟ್ಟಿ ಭಾಳ ಗುಡುಗುಡು ಅನ್ನತೈತಿ. ಹ್ಞೂ, ಸೊಂದ್ ಬರತ್ತಪ್ಪ. ಹಾ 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 ಹಾ, ಏನು ಮಾಡೋದು? ಇಲ್ಲೇ ಗುಡು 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 ಅನ್ನತೈತಿ. ಇಲ್ಲೇಟು ಹೋಗಿ ಬರ್ತಾನೆ ನಿಂದ್ರಲ್ಲಿ. ಏನು ಮಾಡಿದ್ರು ಗುಡ್ಸ್ಲ ಎಲ್ಲ ನೋಡಿ ಕೆಡವಾಕತ್ತಾರಲ್ಲ ಇವರು. ಏ ಇಲ್ಲಿ ಕುಂದ್ರಿ, ಬಿರಿಯಾನಿ ಗಿರಿಯಾನಿ ಹೊಡೆದು ಬಂದ್ರಿ ಇಲ್ಲ ಒಟ್ಟ.
ಏ ಎಲ್ಲಿ ಹೋಗಿದ್ದಿ?
ಇಟ್ಟು ಬನ್ನಿ, ನಾನು ಹೋಗಿ ಪೀಸ್ ಹಿಂಗೆ ಅಡ್ಡಡ್ಡಿ ಸಿಕ್ಕಿದ್ದು ನೋಡ ಪೀಸ್. ನೀ ಯಾಕೆ ಉಲ್ಟಿ ಯಾಕೆ ಮಾಡಾಕತ್ತಿ?
ಇನ್ನೊಮ್ಮೆ ಊಟನ ಮಾಡಿರ್ಬಾರ್ದಲ್ಲ.
ಲೆಗ್ ಪೀಸ್ ಇರ್ತೈತಲ್ಲ ಅದು, ಮತ್ತೆ ಹಿಂಗೆ ಅಡ್ಡ ಸಿಕ್ಕೊಂಡೈತೆ ಅದು.
ಚೀ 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 ಚೀ, ಅದೆಷ್ಟು ತಿಂದಿದ್ದೆ?
ಮತ್
ಇಟ್ಟು ತಿಂದಿದ್ದೆ ನೀ, ಇಟ್ಟು ತಿಂದಿದ್ದೆ.
ಹಂಗಲ್ಲ,
ಸಿಕ್ಕೆ ತಡಿ ಅಂತ ಹಂಗ ಹೊಡೆದ ಬಿಟ್ಟಿ ಅಲ್ಲ.
ಬತ್ತ ಹಿಂಗೆ ಹಾಕಿ ಹಿಂಗೆ ಲೆಗ್ ಪೀಸ್ ಅಡ್ಡ ಸಿಕ್ಕೊಂಡಿತ್ತು, ಹಿಂಗೆ ಹಾಕಿ ಹಿಂಗೆ ಜಗ್ಗಿನ ನೋಡಿ ಹಿಂಗೆ.
ವಾಂತಿನ ಬರ್ತೈತಿ. ಇದು ಒಂದ್ ಹೇಳುದ, ಇನ್ನು ಒಂದ್ ಹೇಳುದನ.
ನಮ್ಮದು ಹೇತ್ಗಳು ಫ್ಯಾಮ್ಲಿ ನಮ್ಮದು ಎಲ್ಲ.
ಹೇತ್ಗೊಳದ ಫ್ಯಾಮ್ಲಿ ಚೊಕ್ ಕಟ್ಟು ಹೇದ್ಲದ ಹೇಳುದ.
ನಮ್ದು ಹಾಂ ಹೇತ್ಗಳು ಫ್ಯಾಮ್ಲಿ ಅಂತ ಅಂದ್ರ ಮೇಲೆ ಮತ್ತೆ ಏನು ಅಧ್ಯಕ್ಷ ನಾನು ಅದೇನಿ.
ಹೇಳುದ ಹೇಳುದ ಹೇಳುದನ ಬಿಡಪ್ಪ.
ಯಾಕೆ ಹೇಳೋದು ಮಾಡೋದಿಲ್ಲ, ದೇವ್ರು ಕೊಟ್ಟಿದ್ದದ ಭಗವಂತಾಗ ಹೋಗಿ ಬಿಡ್ಬೇಕು ಯಾವಾಗಿದ್ರು.
ಚೀ ಮೂಸ್ ಬಿಡ್ತೈತಿ ನೋಡಿ, ಇಲ್ಲೇ ಕುಂತದ. ಚೀ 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 ಚೀ.
ಅವಾಗ ಅವಾಗ ಹಂಗೆ ಇರೋಲ್ಲ, ಅಲ್ಲ ಬಾಂಬ್ ಸ್ಫೋಟ ಹಾಕಿರ್ತಾವ ಅಲ್ಲೇ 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 ಅಲ್ಲೇ.
ಆತ್ ತಗೋ, ಮತ್ತೇನೈತಿ? ಊಟ ಅಂತ್ರು ಮಾಡಿದೆ, ಅಲ್ಲಿ ಹೇಲಾಕ್ ಬಂದ್ರ ಅಲ್ಲೇ ಹೊರಗ ಮಕ್ಕೊಂಡ್ಬಿಡು. ಅಲ್ಲೇ ಹೋಗಂತಿ.
ಹಾಂ, ಇಲ್ಲೇ ನನ್ನ ಮಲ್ಕೊಂಡು ನಾನು ಇಲ್ಲೇ ಹೋಗಿ ಬರ್ತಾನೆ. ಹಾಂ, ಅಂಗಿ ಪಂಗಿ ಕಳೆದು ಬರ್ತಾನೆ ಹಂಗಾರ.
ಆತ್ ತಗೋ.
ನಮ್ಮ ಹೇತುಗಳು ಫ್ಯಾಮಿಲಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. Guddad huli ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.
ಶೇರ್ ಮಾಡಿ.